ಸಣ್ಣ ರೀತಿಯ ಸಹಾಯಧನವನ್ನ ಶ್ರೀಯುತ ಹೃದಯ ಜ್ಯೋತಿ ಮತ್ತು ವೆಂಕಟೇಶ್ ಉಡುಪ ಅವರು ನೀಡಬೇಕಾಗಿ ಸಮಿತಿಯ ಪರವಾಗಿ ಕೇಳಿಕೊಳ್ತಾ ಇದ್ದೇನೆ. ಇವರ ವಿದ್ಯಾರ್ಥಿ ಬಾಳು ಉತ್ತಮವಾಗಿ ಅಂತ ಶ್ರೀಯುತ ದೇವರಲ್ಲಿ ಪ್ರಾರ್ಥಿಸುತ್ತಾ, ಇನ್ನು ಪ್ರತಿಭಾನ್ವಿತ ವಿದ್ಯಾರ್ಥಿಗಳು ಈಗಾಗಲೇ ಕಳೆದ ವರ್ಷ ಇದೇ ವೇದಿಕೆಯಲ್ಲಿ 22-23ನೇ ಶೈಕ್ಷಣಿಕ ವರ್ಷದಲ್ಲಿ ಗಣೇಶ ಮತ್ತು ಪಲ್ಲವಿಯನ್ನ ಗೌರವಿಸಿದ್ದು ನಿಮಗೆಲ್ಲ ತಿಳಿದ ವಿಷಯ. ವೆಂಕಟೇಶ್ ಉಡುಪರ ಒಂದು ಬೇಡಿಕೆಯ ಮೇಲೆ ಪುನಃ ಅವರು ಕೂಡ ಅವರನ್ನು ಗೌರವಿಸುವಂತಹ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದಾರೆ. ಗಣೇಶ ಮತ್ತು ಪಲ್ಲವಿಯವರು ಕೂಡ ವೇದಿಕೆಗೆ ಆಗಮಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ಅವರಿಗೆ ಶ್ರೀಯುತ ವೆಂಕಟೇಶ್ ಉಡುಪ ಅವರು ಸ್ಮರಣಿಕೆ ನೀಡಿ ಗೌರವಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ಪಲ್ಲವಿ, ಗಣೇಶ ಪುರುಷನಾಯಕನ ಮಗ, ಪಲ್ಲವಿ ಚಂದ್ರನಾಯಕ್. 2023-24ನೇ ಶೈಕ್ಷಣಿಕ ವರ್ಷದಲ್ಲಿ ಭಜನಾ ತಂಡದ ಪ್ರತಿಭಾನ್ವಿತ ವಿದ್ಯಾರ್ಥಿಗಳು Amrutha daughter of Chandranaika, Ankita daughter of Nagesh Naik ಅವರು ಕೂಡ ವೇದಿಕೆಗೆ ಆಗಮಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ಅವರನ್ನ ಭಜನಾ ತಂಡದ ಪರವಾಗಿ ಎಲ್ಲ ನಾವೇನು ಇಲ್ಲಿ ಗುರುತು ಮಾಡಿದ್ದೇವೆ, ಎಲ್ಲರೂ ಕೂಡ ಭಜನಾ ತಂಡದ ಸದಸ್ಯರಾಗಿದ್ದಾರೆ. ಅವರನ್ನ ಹೃದಯಜ್ಯೋತಿ ಮತ್ತು ವೆಂಕಟೇಶ್ ಉಡುಪ ಅವರು ಗೌರವಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ.
ಬೆಂಗಳೂರಿನ ಉದ್ಯಮಿ ಶ್ರೀಯುತ ಹೃದಯಜ್ಯೋತಿಯವರು ಪ್ರತಿ ವರ್ಷ ಭಜನಾ ತಂಡದ ಎಲ್ಲ ಶಿಬಿರಾರ್ಥಿಗಳಿಗೆ ಸಮವಸ್ತ್ರದ ಕೊಡುಗೆ ನೀಡ್ತಾ ಇದ್ದಾರೆ. ಈ ವರ್ಷವೂ ಕೂಡ ಸುಮಾರು 30 ಮಕ್ಕಳಿಗೆ ತನ್ನ ಸ್ವಂತ ಖರ್ಚಿನಿಂದ ಸಮವಸ್ತ್ರವನ್ನು ನೀಡಿರುತ್ತಾರೆ. ಅವರಿಗೆ ವಿಶೇಷವಾದ ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ. ಅಮೃತ ಮತ್ತು ಅಂಕಿತಾ ಇವರಿಗೆ ಶ್ರೀಯುತ ಹೃದಯ ಜ್ಯೋತಿ ಮತ್ತು ವೆಂಕಟೇಶ್ವರ ಅವರು ಗೌರವ ನೀಡ್ತಾ ಇದ್ದಾರೆ. ಭಜನಾ ತಂಡದ ಎಲ್ಲ ಸದಸ್ಯರು ಕೂಡ ವೇದಿಕೆಗೆ ಆಗಮಿಸಬೇಕಂತ ಕೇಳಿಕೊಳ್ತಾ ಇದ್ದೇನೆ.
ಎಲ್ಲ ಮಕ್ಕಳು ಬನ್ನಿ, ಮಕ್ಕಳ. ಕೃಷ್ಣ ಪ್ರಸಾದ್, ಕೃಷ್ಣ ಪ್ರಸಾದ್ ಬನ್ನಿ ಪ್ರಸಾದ್. ಬನ್ನಿ ಮಕ್ಕಳೆಲ್ಲ, ಬನ್ನಿ ಮಕ್ಕಳೆಲ್ಲ, ಬನ್ನಿ ಬನ್ನಿ. ಕೂತ್ಕೊಳ್ಳಿ. ಮುಂದೆ ಮುಂದೆ ಬನ್ನಿ, ಮುಂದೆ ಬನ್ನಿ, ಸ್ವಲ್ಪ ಮುಂದೆ ಬನ್ನಿ, ಬೇಗ ಬನ್ನಿ, ಬೇಗ ಬನ್ನಿ.
ಶ್ರೀ ನಾಗಬ್ರಹ್ಮಲಿಂಗೇಶ್ವರ, ಮೊದಲಿಗೆ ಶ್ರೀ ನಾಗಬ್ರಹ್ಮಲಿಂಗೇಶ್ವರ ದೇವರನ್ನು ಸ್ಮರಿಸಿಕೊಂಡು ಈ ಪುಣ್ಯಕ್ಷೇತ್ರದಲ್ಲಿ ಈ ಶುಭ ವೇಳೆಯಲ್ಲಿ ನೆಲೆಸಿರುವಂತಹ ನನ್ನ ಬಂಧು ಬಾಂಧವರಿಗೂ ಹೃದಯಪೂರ್ವಕ ಧನ್ಯವಾದಗಳು. ಇಲ್ಲಿ ನಡೆಯುತ್ತಿರುವ ವಾರ್ಷಿಕ ವರ್ಧಂತಿ ಮತ್ತು SSLCಯ ವಾರ್ಷಿಕ SSLC ಸಾಧನೆಯಲ್ಲಿ ಭಾಗವಹಿಸಿದಂತಹ ಎಲ್ಲರಿಗೂ ಧನ್ಯವಾದಗಳು. ಇಲ್ಲಿ ನಡೆಯುತ್ತಿರುವ ಮುಖ್ಯ ವಾರ್ಷಿಕ ವರ್ಧಂತಿ ಮತ್ತು ಯಕ್ಷಗಾನ ಬಯಲಾಟ. ಈ ಯಕ್ಷಗಾನ ಶುಭರಾತ್ರಿಯ ವೇಳೆಯಲ್ಲಿ ಯಕ್ಷಗಾನ ಬಯಲಾಟದ ಜೊತೆಗೆ ನಮ್ಮ ಈ ಒಂದು SSLC ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ರೀತಿಯ ಯಕ್ಷಗಾನದ ವೇದಿಕೆಯಲ್ಲಿ ಸನ್ಮಾನವನ್ನು ಮಾಡುತ್ತಿರುವುದು ನನ್ನ ಪುಣ್ಯವೇ ಸೇರಿ. ಏಕೆಂದರೆ ಈ ಪುಣ್ಯಕ್ಷೇತ್ರದಲ್ಲಿ ಏಕದಂತನ ದರ್ಶನದ ಜೊತೆಗೆ ಶ್ರೀ ನಾಗಬ್ರಹ್ಮಲಿಂಗೇಶ್ವರನ ಆಶೀರ್ವಾದವು ದೊರಕಿದಂತಾಗುತ್ತದೆ. ಮೊದಲನೇದಾಗಿ ಹೇಳಬೇಕೆಂದರೆ ಕಲಿಕೆಯ ವಿಷಯದಲ್ಲಿ ಅಂಕಗಳು ಬೇಕು, ಆದರೆ ಅದು ಶಾಶ್ವತವಲ್ಲ. ನಮ್ಮ ಕಲಿಕೆಯ ಜೊತೆಗೆ ನಮ್ಮ ಜೀವನದ ಸಂಸ್ಕಾರ, ನಡೆ, ನುಡಿ ಇತ್ಯಾದಿಗಳು ಬಹುಮುಖ್ಯ ಪಾತ್ರ ವಹಿಸುತ್ತದೆ. ಹಾಗೆ ನಾವು ಯಾವುದಾದರೊಂದು ವಿಷಯದಲ್ಲಿ ತಲ್ಲೀನರಾಗಬೇಕು, ಅದೇ ಯಾವುದೇ ಆಗಿರಬಹುದು. ಉದಾಹರಣೆಗೆ ಯಕ್ಷಗಾನ, ಭಜನೆ, ನೃತ್ಯ, ಹಾಡುಗಳು ಇವುಗಳು ನಮ್ಮ ಜೀವನದಲ್ಲಿ ಆಗುವಂತಹ ಕಷ್ಟಗಳನ್ನು ಯಾವ ರೀತಿ ಎದುರಿಸಬೇಕು, ಸಂದರ್ಭ ತಕ್ಕ ಹಾಗೆ ಯಾವ ರೀತಿ ವರ್ತಿಸಬೇಕು ಎನ್ನುವುದು ತಿಳಿಸಿಕೊಡುತ್ತದೆ. ಜೊತೆಗೆ ಸುಖವನ್ನು ಹೇಗೆ ಹಂಚಿಕೊಳ್ಳಬೇಕು ಎನ್ನುವುದನ್ನು ತೋರಿಸಿಕೊಡುತ್ತದೆ. ಹಾಗೆಯೇ ನಮಗೆ ಈ ರೀತಿಯ ಸನ್ಮಾನದ ಮೂಲಕ ಗುರುತಿಸಿ ನಮ್ಮನ್ನು ಎಲ್ಲರಿಗೆ ಪರಿಚಯಿಸಿದ್ದಕ್ಕೆ ತಂಡದ ಪರವಾಗಿ ತುಂಬು ಹೃದಯ ಧನ್ಯವಾದಗಳು. ನನಗೆ ಇಷ್ಟು ಹೊತ್ತು ಮಾತನಾಡಲು ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ಶ್ರೀ ನಾಗಬ್ರಹ್ಮ ಲಿಂಗೇಶ್ವರ ದೇವರನ್ನು ಸ್ಮರಿಸುತ್ತಾ ಇಂದು ನಮಗೆ ನೀಡಿದ ಗೌರವಕ್ಕೆ ಉತ್ತರ ರೂಪವಾಗಿ ಹೇಳುವ ಮಾತೆಂದರೆ, ನಮ್ಮ ಹುಟ್ಟೂರಲ್ಲಿ ನಮ್ಮ ಹೆತ್ತವರ ಸಮ್ಮುಖದಲ್ಲಿ ನೀಡಿದ ಈ ಗೌರವ ನಮಗೆ ಜೀವನದಲ್ಲಿ ಮರೆಯಲಾಗದ ಅಮೃತಗಳೇ ಎಂದು ಭಾವಿಸುತ್ತಾ ಸನ್ಮಾನಿಸಿದ ಭಜನಾ ಮಂಡಳಿಯವರಿಗೂ ಹಾಗೂ ಸಹಕರಿಸಿದ ಎಲ್ಲರಿಗೂ ಧನ್ಯವಾದಗಳು.